Hi friends, welcome back to my channel Happy Gardening. ಎಲ್ಲರೂ ಹೇಗಿದ್ದೀರಾ? ಎಲ್ಲ ತುಂಬ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನೋಡ್ಬೋದು ನೀವು, ಕರ್ಬೇವಿನ ಸೊಪ್ಪಿನ ಗಿಡದಲ್ಲಿ ನಾನು ಲಾಸ್ಟ್ ಟೈಮೂ ಒಂದು ವಿಡಿಯೋ ಹಾಕಿದ್ದೆ, ಗಿಡ ಪ್ರೂನಿಂಗ್ ಮಾಡೋಕ್ಕಿಂತ ಮುಂಚೆ. ಆವಾಗೂ ಇದೇ ರೀತಿ ಹುಳ ಸ್ಟಾರ್ಟ್ ಆಗಿತ್ತು. ಇದು ಹೇಗೆ ಬರುತ್ತೆ ಅಂತಲೇ ಗೊತ್ತಾಗಲ್ಲ ಗಿಡಕ್ಕೆ. ಬಂದರೆ ಮಾತ್ರ ಫುಲ್ಲು ಗಿಡದಲ್ಲಿರೋ ಎಲೆ ಎಲ್ಲ ತಿಂದಾಕ್ಬಿಡುತ್ತೆ, ಏನು ಉಳಿಸಲ್ಲ, ಕಡ್ಡಿ ಮಾತ್ರ ಇರುತ್ತೆ. ನೋಡಿ, ಈ ಕಡ್ಡಿನೂ ತಿಂದಾಕಿದೆ. ನಾನಿವಾಗ ಅದನ್ನೆಲ್ಲ ತೆಗಿತಾ ಇದ್ದೀನಿ, ಕಡ್ಡಿ ಅದು ಯಾವ್ದ್ಯಾವ್ದು ತಿಂದಿದೆ ಅದೆಲ್ಲ. ಇದು ತೆಗ್ದಾಕಿ ನಾನು ಸುಮ್ಮನೆ ವಿಡಿಯೋ ಮಾಡಿ ಬಿಟ್ಬಿಟ್ಟಿದ್ದೆ. ಇದನ್ನು ತೆಗ್ದಾಕಿ ಒಂದು 3-4 ದಿವಸಕ್ಕೆ ನಂಗೆ ತಿರ್ಗಾ ಇನ್ನೊಂದು 2-3 ಹುಳ ಸಿಕ್ತು. ನಾನು ಇದು ತೆಗಿವಾಗ ತುಂಬ ಚೆನ್ನಾಗಿ ಗಿಡನ ಫುಲ್ಲು ನೋಡಿದ್ದೆ, ಎಲ್ಲೂ ಇರಲಿಲ್ಲ. ಅದು ತಿರ್ಗಾ ಹೇಗೆ ಬಂತು ಗೊತ್ತಿಲ್ಲ. ಯಾಕೆ ಗಿಡಗಳೆಲ್ಲ ಈ ಕಡೆ ತಂದಿದ್ದೀನಿ ಅಂದರೆ ಪೇಂಟ್ ಮಾಡ್ತಾ ಇದ್ದಾರೆ, ಹಂಗಾಗಿ ಎಲ್ಲ ಈ ಕಡೆ ತೊಗೊಂಡು ಬಂದಿದ್ದೀನಿ ನಾನು ಗಿಡಗಳನ್ನ. ಆ ಕಡೆ ಪೇಂಟ್ ಮಾಡಾದಮೇಲೆ ಆ ಕಡೆ ಜರುಗ್ಸೋಣ ಅಂತ. ನೋಡಿ ಯಾವ ರೀತಿ ಇದೆ ಅದು ಹುಳ ಅಂತ. ನೋಡೋಕ್ಕೆ ಇಷ್ಟೇ ಇಷ್ಟಿರುತ್ತೆ, ಆದರೆ ಗಿಡ ಪೂರ್ತಿ ತಿಂದ್ಬಿಡುತ್ತೆ. ದೊಡ್ಡದಾದ್ಮೇಲೆ ಗಿಡ ಅದು ಹುಳ ದಪ್ಪ ಆದಮೇಲೆ ಜಾಸ್ತಿ ತಿನ್ನೋಕ್ಕೆ ಸ್ಟಾರ್ಟ್ ಮಾಡುತ್ತೆ. ನೋಡಿ, ಮನಿ ಪ್ಲ್ಯಾಂಟೂ ಅಷ್ಟೇನೆ ತೆಗ್ದು ಸೈಡಿಗೆ ಗೋಡೆಗೆ ಪೇಂಟ್ ಮಾಡ್ತಾ ಇದ್ದಾರಲ್ಲ, ತೆಗ್ದು ಸೈಡಿಗೆ ಕಟ್ಟಿದ್ದಾರೆ. ತುಂಬ ಡ್ಯಾಮೇಜ್ ಆಯಿತು ಆ್ಯಕ್ಚುಲಿ ಹೇಳಬೇಕು ಅಂದರೆ. ಗಿಡ ಸಿಕ್ಕಾಪಟ್ಟೆ ಯೆಲ್ಲೋ ಕಲರ್ ಎಲೆ ಆಗೋಕ್ಕೆ ಸ್ಟಾರ್ಟ್ ಆಗಿತ್ತು. ಅವ್ರು ತೆಗ್ದು ತಿರ್ಗಾ ಕಟ್ಟೋವಾಗ ಎಲೆಗಳೆಲ್ಲ ಸ್ವಲ್ಪ ಡ್ಯಾಮೇಜ್ ಆಯಿತು ಅನಿಸುತ್ತೆ. ಆ ಎಲೆಗಳೆಲ್ಲ ಯೆಲ್ಲೋ ಕಲರ್ ಆಗಿ ತೆಗ್ದಾಕ್ತೆ ಯೆಲ್ಲೋ ಕಲರ್ ಆಗಿಬಿಟ್ಟಿತ್ತು ತುಂಬ. ನೋಡಿ, ಈ ರೀತಿ ಹಾಕ್ಕೊಂಡು ಹೊಡಿತಿದ್ದಾರೆ. ಆಮೇಲೆ ತಿರ್ಗಾ ನಾನು ಕಟ್ಟೋಕೆ, ನಾನು ಒಬ್ಬಳೇ ಕಟ್ಟಿದ್ನಲ್ವ, ಹಂಗಾಗಿ ವಿಡಿಯೋ ಮಾಡೋಕ್ಕಾಗಲಿಲ್ಲ ಕಟ್ಟಿದ್ದೆಲ್ಲ. ಕಟ್ಟಿದ್ಮೇಲೆ ನೋಡಿ, ನಾನು ಲಾಸ್ಟ್ ಟೈಮೂ ಒಂದು ವಿಡಿಯೋ ಹಾಕಿದ್ದೆ, ಅಕ್ಕಿ ಗೂಡು ಕಟ್ಟಿದೆ ನನ್ನ ಮನಿ ಪ್ಲ್ಯಾಂಟಲ್ಲಿ ಅಂತ. ಅದು ಅಕ್ಕಿ ತಿರ್ಗಾ ಬಂದು ಜಾಗ ಎಲ್ಲ ಚೆಕ್ ಮಾಡ್ತಾಯಿದೆ, ಗೂಡು ಕಟ್ಟೋಕ್ಕಾಗುತ್ತಾ ಇಲ್ಲಿ ಅಂತ. ನಾವು ಹೊಸ್ದಾಗಿ ಬೇರೆ ಸ್ವಲ್ಪ ಮೇಲಕ್ಕೆ ಟೈಟಾಗಿ ಬೇರೆ ಕಟ್ಟಿದ್ದೀನಿ ನಾನು, ಅದು ಸ್ವಲ್ಪ ಜೋತು ಬಿದ್ದಂಗೆ ಆಗ್ಬಿಟ್ಟಿತ್ತು. ನೋಡಿ, ಹಂಗೆ ಸ್ವಲ್ಪ ಹೈಟಿಗೆ ಕಟ್ಟಿದ್ದೀನಿ. ಹಂಗಾಗಿ ಅದು ಬಂದು ಜಾಗ ಎಲ್ಲ ಚೆಕ್ ಮಾಡ್ತಿದೆ. 2 ಹಕ್ಕಿಗಳು ಬಂದಿದ್ದಾವೆ ಜಾಗ ಚೆಕ್ ಮಾಡೋಕ್ಕೆ. ನೋಡಿ, ಒಂದು ಇಲ್ಲಿ ಕೂತ್ಕೊಂಡಿದೆ, ಕೂತ್ಕೊಂಡು ಹಾಗಲಕಾಯಿದ್ದು ಬಳ್ಳಿ ಇದೆಯಲ್ಲ ಅಲ್ಲಿ ಕೂತ್ಕೊಂಡು ನೋಡ್ತಾ ಇದೆ. ಒಂದು ಚೆಕ್ ಮಾಡ್ತಾ ಇದೆ, ಒಂದು ಇಲ್ಲಿ ಕೂತಿದೆ. ನಾನೊಂಚೂರು ಮುಂದೆ ಹೋದೆ ವಿಡಿಯೋ ಮಾಡೋಣ ಅಂತ, ಅದು ಹೊರಟೆ ಹೋಯ್ತು. ಹಾಗಲಕಾಯಿ ಬಳ್ಳಿನೂ ಅಷ್ಟೇ ತುಂಬ ಚೆನ್ನಾಗಿ ಹಾಗಲಕಾಯಿ ಬಿಡ್ತಾ ಇದ್ದಾವೆ. ನೋಡಿ, ಕರ್ಬೇವಿನ ಸೊಪ್ಪಲ್ಲಿ ತಿರ್ಗಾ 2 ಹುಳ ಬಂದಿದ್ದಾವೆ. ನಾನು ಅಷ್ಟು ನೋಡಿ ತೆಗ್ದಾಕಿದ್ಮೇಲೂ ಬಂದಿದೆ. ಮತ್ತು ಇವಾಗ ಏನು ಮಾಡ್ತಾಯಿದ್ದೀನಿ ಅಂದರೆ ಡೈಲಿ ಚೆಕ್ ಮಾಡ್ತಾನೇ ಇದ್ದೀನಿ, ಅಕಸ್ಮಾತ್ ಹುಳ ಬಂದಿದೆಯಾ ಹೆಂಗೆ ಅಂತ. ಇದು ನಾನೆಲ್ಲ ಕ್ಲೀನ್ ಮಾಡಿ ವಾಪಸ್ ಗಿಡಗಳು ಇಟ್ಬಿಟ್ಟಿದ್ದೆ. ಆದರೂ ಅವ್ರು ಬಂದು ತಿರ್ಗಾ ಆ ಸೈಡು ಗೋಡೆಗೆ ಪೇಂಟ್ ಮಾಡಬೇಕು, ಎಳ್ಕೊಳ್ಳಿ ಗಿಡ ಅಂದರು. ಅವಾಗ ಈ ಕಡೆ ಅದೊಂದು ಮಾತ್ರ ಎಳೆದು ಇಟ್ಟಿದ್ದೆ, ಇನ್ನೆಲ್ಲ ಜೋಡಿಸಿದ್ದೆ ನಾನು ಆಲ್ರೆಡಿ.
ಆಮೇಲೆ ಹೆಂಗೂ ಈ ಕಡೆ ಎಳೆದ್ನಲ್ವ, ಎಲ್ಲ ಚೆಕ್ ಮಾಡಿಬಿಟ್ಟು ಈ ಸತಿ ಒಂದೊಂದೇ ಎಲೆಯಲ್ಲಿತ್ತು, ಇನ್ನೂ ಎಲೆ ಎಲ್ಲ ಕಡಿಯೋಕ್ಕೆ ಸ್ಟಾರ್ಟ್ ಮಾಡಿರಲಿಲ್ಲ. ಹಂಗಾಗಿ ಅದೊಂದೊಂದೇ ಎಲೆನ ಕಿತ್ತು ಎಸ್ದ್ಬಿಟ್ಟೆ ನಾನು. ನೋಡಿ ಇಷ್ಟೆಲ್ಲ ಎಲೆ ತಿನ್ಕೊಂಡಿದೆ. ಮತ್ತು ಇವಾಗ ಗಿಡ ಮಾತ್ರ ಪ್ರೂನಿಂಗ್ ಮಾಡಿದ್ಮೇಲೆ ನಾನು ಫಸ್ಟ್ ಅಂದ್ಕೊತಿದ್ದೆ ಚೆನ್ನಾಗಿ ಬರುತ್ತೋ ಇಲ್ವೋ, ನೋಡಿ ಕುಯ್ದಿರೋದು ಕಾಣಿಸ್ತಿದೆ. ಕುಡ್ಲಲ್ಲೇ ಕಟ್ ಮಾಡಿ ಹಾಕ್ಬಿಟ್ಟಿದ್ವಿ. ಚೆನ್ನಾಗಿ ಬರುತ್ತೋ ಇಲ್ವೋ, ಹೆಂಗಾಗುತ್ತೋ ಗಿಡ ಅಂತ. ನೋಡಿ ಇವಾಗ ಎಷ್ಟು ಉದ್ದ ಬಂದಿದೆ ಅಂದರೆ ಒಂದೊಂದು ಮಳ ಇದೆ ಒಂದೊಂದು ಎಲೆದು. ಇದು ನೋಡಿ ನಾನು ಕೈಯಲ್ಲಿ ಹಿಡ್ಕೊಂಡು ತೋರಿಸ್ತಾ ಇದ್ದೀನಿ. ಕರೆಕ್ಟಾಗಿ ಒಂದೊಂದು ಮಳದಷ್ಟು ಕಡ್ಡಿ ಉದ್ದ ಬಂದು ಗಿಡ ತುಂಬ ಹೆಲ್ದಿಯಾಗಿ ಬಂದಿದೆ. ಸ್ವಲ್ಪ ಎಲೆ ಕಿತ್ಕೊಂಡಿದ್ದೀನಿ ಇವಾಗ ಅಡುಗೆಗೆ ಅಂದ್ಬಿಟ್ಟು, ಅದನ್ನು ತೋರಿಸ್ತೀನಿ ಎಷ್ಟು ಕಿತ್ಕೊಂಡಿದ್ದೀನಿ ಅಂತ. ತುಂಬ ಚೆನ್ನಾಗಿ ಬಂದಿದೆ ಹೆಲ್ತಿಯಾಗಿ. ಕಟ್ ಮಾಡಿದ್ದಕ್ಕೂ ನಾನು ಸ್ವಲ್ಪನೇ ಗೊಬ್ಬರ ಹಾಕಿದ್ದಿತ್ತು ಅದಕ್ಕೆ. ಅದೇ ಮಾಮೂಲಿ ರಿಪೋರ್ಟಿಂಗ್ ಮಾಡೋವಾಗ ಇದಕ್ಕೆ ಸ್ವಲ್ಪ ಮೇಕೆ ಗೊಬ್ಬರ ಮಿಕ್ಸ್ ಮಾಡಿದ್ದಿತ್ತು ಹಾಕಿದ್ದೆ. ನೋಡಿ ಎಷ್ಟು ಇನ್ನು ನೋಡಿ ಇದರಲ್ಲಿ ಏನೋ ಒಂಥರ ವೈಟ್ಗೆ ಆಗಿದೆ. ಈ ರೀತಿ ನಾವು ನೀಟಾಗಿ ನೋಡಿದಾಗ್ಲೇ ಅದು ಗೊತ್ತಾಗೋದು ನಮಗೆ ಗಿಡಗಳಿಗೆ ಏನಾರ ಇನ್ಫೆಕ್ಷನ್ ಹತ್ಕೋತಾ ಇದೆಯಾ ಏನು ಅಂತ. ಈ ರೀತಿ ಎಲ್ಲ ಗಿಡಗಳನ್ನೂ ನಾವು ಅವಾಗವಾಗ ಚೆಕ್ ಮಾಡ್ತಾನೆ ಇರಬೇಕು. ಯಾಕೆ ವೈಟ್ ವೈಟ್ ಕಾಣ್ತಾ ಇದೆ ಅಂದರೆ ಮೇಲಿಂದ ಎಲ್ಲ ಧೂಳು ಹೊಡಿತಾ ಇದ್ರಲ್ಲ ಪೇಂಟ್ ಮಾಡೋಕ್ಕೆ, ಅದು ಸ್ವಲ್ಪ ಧೂಳೆಲ್ಲ ಬಿದ್ದಿದೆ. ನಾನು ಇನ್ನು ನೆಕ್ಸ್ಟು ನೀರು ಬಿಟ್ಟಾಗ ಗಿಡಗಳ ಮೇಲಿಂದ ಎಲೆ ಮೇಲಿಂದ ನೀರು ಬಿಡ್ತೀನಲ್ವ, ಆವಾಗ ತುಂಬ ಚೆನ್ನಾಗಿ ಹಸಿರು ಕಾಣ್ತಾ ಇರುತ್ತೆ. ನೋಡಿ ಹೂವನೂ ಆಗಿದೆ ತುಂಬ. ಸ್ವಲ್ಪ ಎಳ್ದಾಡಿ ಎಳ್ದಾಡಿನೇ ಒಂದು 2-3 ಎಲೆ ಎಲ್ಲ ಉದ್ರೋಯ್ತು, ಕರ್ಬೇವಿನ ಕಡ್ಡಿದೆಲ್ಲ ಮುರ್ಕೊಂಡಿತ್ತು, ಅದನ್ನು ಎಲ್ಲ ಕಿತ್ತಾಕ್ತೆ. ಆಮೇಲೆ ಪೇಂಟ್ ಹೊಡ್ಯೋಕ್ಕೆ ದಿನ ಒಂದೊಂದು ಕಡೆ ಪೇಂಟ್ ಹೊಡಿತಾ ಇರ್ತಾರಲ್ವ, ಅವಾಗೆಲ್ಲ ಎಳ್ದಾಡಂಗಾಗುತ್ತೆ. ನೋಡಿ ತುಂಬ ದಿವಸ ಆದಮೇಲೆ ಬಿಸಿಲಿಗೆ ಇಟ್ಟಿದ್ದೀನಲ್ವ ಇವಾಗ, ಆ ಕಡೆ ಪ್ಯಾಸೇಜಲ್ಲಿ ಇಲ್ಲ, ಈ ಕಡೆ ತಂದು ಎಂಟ್ರೆನ್ಸಲ್ಲಿ ಇಟ್ಟ ಮೇಲೆ ನೋಡಿ ಮೆರೂನ್ ಕಲರ್ದು ಹೈಬಿಸ್ಕಸ್ ಅರಳಿದೆ ಇವಾಗ. ತುಂಬ ಚೆನ್ನಾಗಿ, ತುಂಬ ದಿವಸ ಆದಮೇಲೆ ಅರಳಿದ್ದಕ್ಕಂತೂ ತುಂಬ ಚೆನ್ನಾಗಿ ಕಾಣ್ತಾ ಇತ್ತು. ಒಂದು ಸ್ವಲ್ಪ ಬನಾನಾ ಪೀಲ್ ಫರ್ಟಿಲೈಸರ್ ಕೊಟ್ಟಿದ್ದೆ ಅಷ್ಟೇ ಇದಕ್ಕೆ. ಅದು ಯಾವಾಗಲೂ ನಾನು ವೀಡಿಯೋಸಲ್ಲಿ ಹಾಕಿರ್ತೀನಲ್ವ, ಹಂಗಾಗಿ ನಾನು ವೀಡಿಯೋ ಮಾಡ್ಕೊಳಕ್ಕೆ ಹೋಗಲಿಲ್ಲ. ಮಾಮೂಲಿ ನೆನೆಸ್ಬಿಟ್ಟು ಫರ್ಟಿಲೈಸರ್ ಕೊಟ್ಟೆ. ನೋಡಿ ಅದರಲ್ಲಿ ತುಂಬ ಚಿಕ್ಕ ಚಿಕ್ಕ ಈಚಿದ್ವಲ್ಲ, ಇವಾಗ ಸ್ವಲ್ಪ ದೊಡ್ಡವಾಗಿದ್ದಾವೆ, ನೋಡ್ಬೋದು ನೀವು. ಈ ಸತಿ ಏನಕ್ಕೆ ಬೀಜಕ್ಕೆ ಬಿಟ್ಟಿದ್ದೀನಿ ಅಂದರೆ ಇನ್ನೊಂದು 2-3 ಸಸಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸಸಿ ಮಾಡಿಬಿಟ್ಟು ಊರಿಗೊಂದು ತೊಗೊಂಡೋಗಿ ಹಾಕಬೇಕು. ಮತ್ತು ಇನ್ನೊಬ್ರು ಕೇಳಿದ್ದಾರೆ. ಲಾಸ್ಟ್ ಟೈಮು 2 ಸಸಿ ಮಾಡಿದ್ದೆ, 2 ಒಬ್ಬೊಬ್ಬರು ಈಸ್ಕೊಂಡು ಹೋದರು. ನೋಡಿ ಇವೆಲ್ಲ ಬಿಸಿಲು ಸ್ವಲ್ಪ ಹೊತ್ತು ಮಧ್ಯಾಹ್ನದ ಹೊತ್ತು ಒಂದು ಹಾಫ್ ಆನ್ ಅವರ್ ಬಿಸಿಲು ಬೀಳುತ್ತೆ. ಅದು ಕರ್ಬೇವಿನ ಗಿಡ ಕಾಂಪೌಂಡಿಂದ ಆಚೆ ಹೋಗಿರೋದಕ್ಕೆ, ಬೇರೆ ಯಾವುದಕ್ಕೂ ಬೀಳ್ತಾ ಇಲ್ಲ ಈ ದಾಸವಾಳ ಗಿಡಗಳಿಗೆ ಇದಕ್ಕೆಲ್ಲ. ಹಂಗಾಗಿ ಸ್ವಲ್ಪ ಹೂವು ಕಮ್ಮಿನೇ ಇದೆ.
ಆದರೂ ಪರವಾಗಿಲ್ಲ, ನೋಡೋಣ ಅಂತ ಇಟ್ಟಿದ್ದೀನಿ. ಮತ್ತು ಈ ಗಿಡದಲ್ಲಂತೂ ಕ್ರೀಮ್ ಕಲರ್ ದಾಸವಾಳ ಗಿಡದಲ್ಲಿ ಫ್ಲವರಿಂಗ್ ಆಗ್ತಾಯಿಲ್ಲ. ಅದು ತಂದು ರೀಪಾಟ್ ಮಾಡಿದ್ಮೇಲೆ ಗಿಡ ತುಂಬ ಚೆನ್ನಾಗಿ ಗ್ರೋತ್ ಆಗ್ತಾಯಿದೆ, ಫ್ಲವರಿಂಗ್ ಆಗ್ತಿಲ್ಲ. ಅದಕ್ಕೆ ಒಂದು ಫರ್ಟಿಲೈಸರ್ ಕೊಡೋಣ ಅಂತ ಅಂದ್ಕೊಂಡಿದ್ದೀನಿ, ಟ್ರೈ ಮಾಡೋಣ ಅಂತ. ಅದು ನಾನು ನಿಮಗೆ ಟ್ರೈ ಮಾಡಿದಾಗ ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಮತ್ತು ಅದು ಹಾಕಿದ್ಮೇಲೆ ಫ್ಲವರಿಂಗ್ ಆಯಿತಾ ಅಂತಲೂ ನಾನು ನಿಮ್ಗೆ ಹೇಳ್ತೀನಿ. ಕಣಗ್ಲು ಗಿಡದಲ್ಲಿ ಫ್ಲವರಿಂಗ್ ಎಲ್ಲ ಮುಗ್ದಿತ್ತು, ಅದು ಕಟ್ ಮಾಡೋಣ ಅಂತ ನೋಡಿದೆ. ಫುಲ್ಲು ನೆರಳಿರೋದ್ರಿಂದ ಸರಿಯಾಗಿ ವೀಡಿಯೋ ಬರ್ತಾಯಿಲ್ಲ. ಅದನ್ನು ಕಟ್ ಮಾಡೋಣ ಅಂತ ನೋಡಿದೆ, ಇನ್ನೂ ಸ್ವಲ್ಪ ಸ್ವಲ್ಪ ಮೊಗ್ಗಿದೆ ಒಂದು ಎರಡು, ಅದಕ್ಕೆ ಅದನ್ನು ಅಳ್ಬಿಡಲಿ, ಆಮೇಲೆ ಕಟ್ ಮಾಡಿ ಹಾಕಿದ್ರಾಗತ್ತೆ. ನೀವು ನೋಡ್ತಾ ಇರ್ಬೋದು ಪಕ್ಕದಲ್ಲಿ ಆಗಲೇ ಎರಡೆರಡು ಬ್ರಾಂಚಸ್ ಬಂದ್ಬಿಟ್ಟಿದೆ. ಇದು ಕಟ್ ಮಾಡಿದ ತಕ್ಷಣ ಅದರಲ್ಲಿ ಫ್ಲವರಿಂಗ್ದು ಬಡ್ಸ್ ಬಂದ್ಬಿಡುತ್ತೆ. ಹಂಗಾಗಿ ಹಂಗೆ ಇಟ್ಟಿದ್ದೀನಿ ಅದನ್ನು. ಇನ್ನೊಂದು ಹೂವು ಇದೆ, ಅಳ್ಳಿದ್ರೆ ತೆಗ್ದಾಕ್ಬೋದು. ಮತ್ತು ಹಾಗಲಕಾಯಿ ನೋಡಿ ನೀವು, ತುಂಬ ಚೆನ್ನಾಗಿ ಬರ್ತಾಯಿದೆ. ಇದು ಚಿಕ್ಕ ಹಾಗಲಕಾಯ ದೊಡ್ಡ ಹಾಗಲಕಾಯಿ ಎಲ್ಲ ಗೊತ್ತಿಲ್ಲ, ನಾನು ಲಾಸ್ಟ್ ವೀಡಿಯೋದಲ್ಲೇ ಹೇಳಿದ್ದೆ. ಗಿಡಗಳಿಗೆ ಗೊಬ್ಬರ, ತಿಪ್ಪೆ ಗೊಬ್ಬರ ತಂದು ಹಾಕಿದಾಗ ಅದರಲ್ಲಿ ಉಟ್ಕೊಂಡಿರೋದಿದು, ನಾನು ಹಾಕಿರೋದಲ್ಲ, ಅದೇ ಉಟ್ಕೊಂಡಿದೆ. ಎರಡು ಕಾಯಿ ಕಿತ್ಕೊಂಡಿದ್ದೀನಿ, ಚಿಕ್ಕದು ಇಷ್ಟಿಷ್ಟೇ ಇದ್ದಾಗಲೇನೆ ಸ್ವಲ್ಪ ಎಲ್ಲೋ ಟರ್ನ್ ಆಗ್ತಾ ಇತ್ತು ಅದಾಗಲೇ, ಹಂಗಾಗಿ ಕಿತ್ಕೊಂಡ್ಬಿಟ್ಟಿದ್ದೀನಿ. ಮತ್ತು ಇವು ಇವಾಗ 3 ಹಾಗಲಕಾಯಿ ತಿರ್ಗಾ ಬಿಟ್ಟಿದ್ದಾವೆ, ನಾಲ್ಕಿದ್ದಾವೆ ಇವಾಗ. ಇಲ್ಲಿ 3 ಬಿಟ್ಟಿದೆ, ಅಲ್ಲಿ ಗಿಡದ ಪಾಟ್ ಹತ್ರನೇ ಒಂದು ಬಿಟ್ಟಿದೆ. ಇಷ್ಟೇ ಬಳ್ಳಿ ಇರೋದು, ಜಾಸ್ತಿ ಏನು ಬಳ್ಳಿ ದೊಡ್ಡದಾಗಿಲ್ಲ. ಆ ಬಳ್ಳಿಗೆ ತಕ್ಕನಾಗ ಸ್ವಲ್ಪ ಬಿಡ್ತಾಯಿದೆ. ಮತ್ತು ಈ ಕಡೆ ನೋಡಿ ಎಲ್ಲ ಇಟ್ಟಿರೋ ಗಿಡಗಳು, ರೈನ್ ಲಿಲ್ಲಿ ಎಲ್ಲ ಇವಾಗ ಸ್ವಲ್ಪ ಚೇತರಿಸ್ಕೋತಾ ಇದೆ. ಮತ್ತು ಮೆಂತ್ಯ ಸ್ವಲ್ಪ ಪಾಟಲ್ಲಿ ಸೈಡಲ್ಲಿ ಉದುರಿಸಿದ್ದೆ, ಅದು ಅಷ್ಟೇ ಚೆನ್ನಾಗಿ ಬಂದಿದೆ. ಆದರೆ ಈ ಕಡೆ ಇಟ್ಟರೆ ಹೆಗ್ಣ ಬಿಡ್ತಾಯಿಲ್ಲ, ತೋಡ್ಬಿಡುತ್ತೆ ಮಣ್ಣೆಲ್ಲ ಬಂದು. ಅದು ಬಂದಿರೋ ಎರಡೆರಡು ಎಲೆ ಎಲ್ಲ ತಿನ್ಕೊಂಡು ಹೋಗುತ್ತೆ. ಮತ್ತು ನೋಡಿ ಇನ್ನೊಂದು ಮೆರೂನ್ ಕಲರ್ದು ಫ್ಲವರಿಂಗ್ ಬಡ್ಡು ಸ್ಟಾರ್ಟ್ ಆಗಿದೆ. ಇದು ಅಷ್ಟೇ ತುಂಬ ಚೆನ್ನಾಗಿ ಹೂವು ಮೊಗ್ಗಾಗ್ಬಿಟ್ಟಿದೆ ಯೆಲ್ಲೋ ಕಲರ್ದು. ಲಾಸ್ಟ್ ಟೈಮು ಯೆಲ್ಲೋ ಕಲರ್ದು ಹೂವು ಬಿಟ್ಟಿದ್ದಿತ್ತು, ನಾನು ವೀಡಿಯೋ ಹಾಕಿದ್ದೆ ನಿಮಗೆ. ಈ ಕಡೆ ಇಟ್ಮೇಲೆ ಒಂದು 1 ಅವರ್ ಇವೆರಡು ಗಿಡಗಳಿಗೆ ತುಂಬ ಚೆನ್ನಾಗಿ ಬಿಸಿಲು ಬೀಳ್ತಾಯಿದೆ, ಹಂಗಾಗಿ ಬರ್ತಿದ್ದಾವೆ ಚೆನ್ನಾಗಿ. ಇದು ನೋಡಿ ಕೊತ್ತಂಬರಿ ಸೀಡ್ಸ್ ಹಾಕಿದ್ವಿ, ಅದು ಅಷ್ಟೇ ತುಂಬ ಚೆನ್ನಾಗಿ ಬರ್ತಾಯಿದೆ. ಮೆಂತ್ಯ, ಕೊತ್ತಂಬರಿ ಮತ್ತು ಪಾಲಕ್ ಹಾಕಿದ್ವಿ. ಪಾಲಕ್ ಇರೋದನ್ನ ಫುಲ್ಲು ತೋಡ್ಬಿಟ್ಟಿತ್ತು ಹೆಗ್ಣ, ಅದೇನು ಬರುತ್ತೋ ಇಲ್ವೋ ಗೊತ್ತಿಲ್ಲ. ಮತ್ತು ಇದರಲ್ಲೂ ಅಷ್ಟೇ ದಾಸವಾಳದಲ್ಲಿ 2 ಮೊಗ್ಗಿದೆ, 2 ಮೊಗ್ಗು ಅಳ್ಳುತ್ತಾ ಹಿಂಗೆ ನೋಡಬೇಕು. ರೋಸು ಅಷ್ಟೇ ನೋಡಿ ಈ ಕಡೆ ಬಿಸಿಲಿಗೆ ತಂದಿಟ್ಮೇಲೆ 2 ಎಲೆ ಬಂದಿದೆ. ನೋಡೋಣ, ಟ್ರೈ ಮಾಡೋಣ ಅಂತ ಇಟ್ಟಿದ್ದೀನಿ. ಎಕ್ಸೋರಾ ಮತ್ತು ಇದರಲ್ಲೂ ಅಷ್ಟೇ ತುಂಬ ಚೆನ್ನಾಗಿ ಬರ್ತಾಯಿದೆ ಫ್ರೆಂಡ್ಸ್. ಇವಾಗ ಇನ್ನು ಮುಂದೆ ಸ್ವಲ್ಪ ಗಾರ್ಡನ್ ವೀಡಿಯೋಸು, ಬೇಸಿಗೆ ಅಲ್ವಾ, ಊರಿಗೆ ಹೋದರೆ ಊರಿನವೇ ವೀಡಿಯೋಸ್ ತುಂಬ ಚೆನ್ನಾಗಿರೋ ಹಾಕ್ತೀನಿ. ಎಲ್ಲರೂ ವೀಡಿಯೋನ ಪೂರ್ತಿಯಾಗಿ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಇವೆಲ್ಲ ಬಿಸಿಲು ಅವ್ರ ಪಾಟ್ಗಳಲ್ವ, ನಮ್ಮ ಪಕ್ಕದ ಮನೆಯವ್ರ ಪಾಟ್ಗಳು, ಅವರು ಎಲ್ಲ ಬಿಸಿಲಿಗೆ ಇಟ್ಬಿಟ್ಟು ಹೋಗಿದ್ದಾರೆ. ತುಂಬ ಚೆನ್ನಾಗಿ.